ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ. ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ. ನೀನು ಎಲ್ಲವ ನೋಡಿಕೊಳ್ಳುವೆ, ನೀನು ಎಲ್ಲವ ನೋಡಿಕೊಳ್ಳುವೆ, ನೀನು ಎಲ್ಲರನ್ನು ನೋಡಿಕೊಳ್ಳುವೆ, ನೀನು ಎಲ್ಲರನ್ನು ನೋಡಿಕೊಳ್ಳುವೆ. ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ. ಯೇಸು ನನ್ನೊಡನೆ ನೀನಿರಲು ಮನಸೋತು ನಾ ಹೋಗಲಾರೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಆದಿಕಾಂಡ ಹದಿನಾರು ವಚನ ಹದಿಮೂರು. ಹಾಗರಳು ನನ್ನನ್ನು ನೋಡುವಾತ ದೇವರನ್ನು ನಾನಿಲ್ಲೇ ನೋಡಿಬಿಟ್ಟೆನಲ್ಲ, ನನ್ನನ್ನು ನೋಡುವ ದೇವರನ್ನು ನಾನು ನನ್ನ ಕಣ್ಣಾರೆ ನೋಡಿಬಿಟ್ಟೆನಲ್ಲ ಎಂದು ತನ್ನ ಸಂಗಡ ಮಾತನಾಡಿದ ಸರ್ವೇಶ್ವರ ಸ್ವಾಮಿಗೆ ಎಲ್ಲವನ್ನೂ ನೋಡುವಾತ ದೇವರು ಎಂದು ಹೆಸರಿಟ್ಟಳು. ಈ ಕಾರಣ ಅಲ್ಲಿದ್ದ ಬಾವಿಗೆ ಲಹರೋಯಿ, ನನ್ನನ್ನು ನೋಡುವ ಜೀವ ಸ್ವರೂಪನ ಬಾವಿ ಎಂದು ಹೆಸರಾಯಿತು. Praise the Lord. ಈ ಒಂದು ವಚನ ನಮ್ಮಲ್ಲಿ ಬತ್ತಿ ಹೋಗಿರುವ, ಕುಗ್ಗಿ ಹೋಗಿರುವ ವಿಶ್ವಾಸವನ್ನು ದೃಢಪಡಿಸಲಿ. ಯಾರು ನಮ್ಮನ್ನು ನೋಡದಿದ್ದರು ಎಲ್ಲವನ್ನೂ ನೋಡುವ ದೇವರ ಕಣ್ಣುಗಳು ನನ್ನನ್ನು ನೋಡುತ್ತಿವೆ. ನಾನು ಸಹ ನನ್ನ ದೇವರನ್ನು ನನ್ನ ಕಣ್ಣಾರೆ ನೋಡಬೇಕೆಂದು ದಾಹಗೊಳ್ಳೋಣ. ಬಾಯಾರಿದವನು ನನ್ನ ಬಳಿಗೆ ಬರಲಿ, ದಾಹವುಳ್ಳವನು ನನ್ನ ಬಳಿಗೆ ಬರಲಿ. ನೀವು ದಾಹಗೊಂಡಿದ್ದೇ ಆದರೆ ನಂಬಿಕೆ ಇರುವವನ ಹೊಟ್ಟೆಯೊಳಗಿಂದ ಜೀವಜಲ ಹೊನಲು ಹೊನಲಾಗಿ ಬುಗ್ಗೆ ಬುಗ್ಗೆಯಾಗಿ ಹರಿಯುವುದು. ಇಂದು ಪ್ರಭು ಯೇಸುವಿನ ಸೌಖ್ಯವನ್ನು, ಅವರ ಶಕ್ತಿಯನ್ನು, ಅವರ ಮಹಿಮೆಯನ್ನು, ಅವರ ಅದ್ಭುತವನ್ನು ಅನುಭವಿಸಲು, ನೋಡಲು ನಮಗಿರಬೇಕಾದಂತ ಒಂದು ಕ್ವಾಲಿಫಿಕೇಶನ್ ದಾಹ. ದಾಹ. ಯೇಸುವೇ, ನಾನು ದಾಹದಿಂದಿದ್ದೇನೆ, ನಿಮ್ಮನ್ನು ನೋಡಬೇಕೆಂಬ ದಾಹ. ಹೇಗೆ ಬಾಯಾರಿದ ಜಿಂಕೆ ನೀರಿಗಾಗಿ, ನೀರಿನ ತೊರೆಗಾಗಿ ಹಾತೊರೆಯುವಂತೆ ನನ್ನ ಶರೀರ, ನನ್ನ ದೇಹ ದೇವರಿಗಾಗಿ ಹಾತೊರೆಯುತ್ತಿದೆ. ಆ ದಾಹದಿಂದ ನಾನು ಕಾದಿದ್ದೇನೆ ಎಂಬಂತೆ ಇಲ್ಲಿ ಹಾಗರಳು ತನ್ನ ಯಜಮಾನನಾದ ಅಬ್ರಹಾಮನಿಂದಲೂ ಯಜಮಾನಿಯ ಸಾರಳ ತಾತ್ಸ ತಾತ್ಸಾರಕ್ಕೆ ಗುರಿಯಾಗಿ ಮರುಭೂಮಿಯಲ್ಲಿ ಓಡಿ ಹೋದಳು. ನೀರಿಲ್ಲದೆ ಸಾಯುವಂತ ಪರಿಸ್ಥಿತಿ. ಆಕೆಯ ಸಮೀಪದಲ್ಲಿಯೇ ನೀರಿದ್ದರೂ ಸಹ ಅದು ಅವಳ ಕಣ್ಣಿಗೆ ಕಂಡು ಬರಲಿಲ್ಲ. Praise the Lord.
ಅವಳ ಕಣ್ಣಿಗೆ ಅದು ಕಂಡು ಬರಲಿಲ್ಲ. ಆದರೆ ಸರ್ವೇಶ್ವರನ ದೂತನು ಆಕೆಯನ್ನ ಸಂಧಿಸಿ ಮಾತನಾಡಿ ಅಲ್ಲಿ ನೀರಿನ ಒರತೆಯನ್ನ ತೋರಿಸಿಕೊಟ್ಟಾಗ ಆಕೆಯ ಕಣ್ಣುಗಳು ತೆರೆದವು. ಆಕೆ ಹೇಳುವ ಅದ್ಭುತಕರವಾದ ಮಾತು, ಮರುಭೂಮಿಯಲ್ಲಿ ಸಾ ಆಗರಳಿಗಾಗಿ ನೀರಿನ ಒರತೆಯನ್ನ ಉಂಟು ಮಾಡಿದ ದೇವರು ಇಂದು ನಮ್ಮ ಮರುಭೂಮಿ ತರ ಜೀವನ, ಎಲ್ಲ ದರಿದ್ರ, ಎಲ್ಲ ಸೋಲು, ಎಲ್ಲ ನಿರಾಸೆ, ಎಲ್ಲ ಬರಡುತನ. ಮರುಭೂಮಿ ಅಂದ್ರೆ ಡ್ರೈ ಲ್ಯಾಂಡ್, ಬಿಸಿಲಿನ ತಾಪ, ಅಂತ ಸ್ಥಳದಲ್ಲಿ ಜೀವಜಲದ ಒರತೆಯನ್ನ ಉಂಟು ಮಾಡಿ ಆಕೆಯ ದಾಹವನ್ನ ತಣಿಸಿ, ನನ್ನ ಕಣ್ಣಾರೆ ನಾನು ದೇವರನ್ನ ನೋಡಿದೆ ಎಂದು ಹಾಗರಳು ಸಂತೋಷ ಭರಿತಲಾಗಿ ಯೆಹೋವ ಲೆಹರೋಯಿ ಎಂದು ಹೆಸರಿಟ್ಟಳು. ಹಾಗರಳನ್ನು ಸಂಧಿಸಿದ ದೇವರು ನಮ್ಮನ್ನು ಸಂಧಿಸುವವರಾಗಿದ್ದಾರೆ. ನೀನು ನಂಬಿದ್ದೆ ಆದರೆ, ನೀನು ವಿಶ್ವಾಸ ಮಾಡಿದ್ದೆ ಆದರೆ, ನೀನು ನೋಡಬೇಕೆಂದು ದಾಹಗೊಂಡಿದ್ದೆ ಆದರೆ, ಹಾಗರಳು ದಾಸಿ, ಹಾಗರಳು ಅನ್ಯ ಜನಳು, ಆಕೆಗೆ ಕಾಣಿಸಿಕೊಂಡ ದೇವರು ನಮಗೂ ಸಹ ಕಾಣಿಸಿಕೊಳ್ಳುವವರಾಗಿದ್ದಾರೆ. ಸರ್ವೇಶ್ವರನ ದೂತನ ರೂಪದಲ್ಲಿ ಕಾಣಿಸಿಕೊಂಡ ದೇವರ ಪ್ರಸನ್ನತೆ. ಇಂದು ನೀನು ನಂಬಿದ್ದೆ ಆದರೆ ನಿನ್ನ ಕಣ್ಣುಗಳು ದೇವರನ್ನ ಕಾಣುವುವು. ಇದುವರೆಗೂ ನಾವು ಕೇಳಲಿಲ್ಲ, ಬೇಡಲಿಲ್ಲ, ಬರೀ ಸೌಖ್ಯ ಆಶೀರ್ವಾದ ಇಷ್ಟರಲ್ಲೇ ಮುಳುಗಿ ಹೋದೆವು. ಆದರೆ ನನ್ನನ್ನೇ ನಾನು ಸಾಕ್ಷಾತ್ಕರಿಸಿಕೊಳ್ಳುತ್ತೇನೆ, ನನ್ನನ್ನೇ ಅವರಿಗೆ ಪ್ರಕಟಪಡಿಸುತ್ತೇನೆ ಎಂಬುದು ಪ್ರಭು ಯೇಸುವಿನ ಮಾತು. ಯೋಹನ್ನ ಹದ್ನಾಲ್ಕು ವಚನ ಇಪ್ಪತ್ತೊಂದರಲ್ಲಿ, ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಂಡು ಅದರಂತೆ ಜೀವಿಸುವವರಿಗೆ ನನ್ನನ್ನೇ ನಾನು ಸಾಕ್ಷಾತ್ಕರಿಸಿಕೊಳ್ಳುತ್ತೇನೆ. ಸಾಕ್ಷಾತ್ಕರಿಸಿಕೊಳ್ಳುವುದಂದ್ರೆ ಪ್ರಕಟಪಡಿಸುವುದು, ಕಾಣಿಸಿಕೊಳ್ಳುವುದು, ಬಹಿರಂಗ ಪಡಿಸುವುದು ಎಂದು ಅರ್ಥ. ಕರ್ತರಾದ ಯೇಸುವೆ, ಈ ಮುಂಜಾನೆ jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಮರುಭೂಮಿಯ ಜೀವನದ ರೀತಿಯಲ್ಲಿ ಅವರ ಶರೀರ ಒಣಗಿ ಹೋಗಿರಬಹುದು, ಅವರ ಕೈಕೆಲಸಗಳು ಬತ್ತಿ ಹೋಗಿರಬಹುದು, ಅವರ ಆಸೆ ಆಕಾಂಕ್ಷೆಗಳು ಒಣಗಿ ಹೋಗಿರಬಹುದು. ಮರುಭೂಮಿಯಲ್ಲಿ ಜೀವ ಜಲದ ಒರತೆಯನ್ನು, ಬಾವಿಯನ್ನು ಸೃಷ್ಟಿ ಮಾಡಿ ಆಗರಳ ದಾಹವನ್ನ ತಣಿಸಿದ ಪವಿತ್ರಾತ್ಮರ ಜೀವ ಜಲ ನಮ್ಮೊಬ್ಬೊಬ್ಬರ ಶರೀರದಲ್ಲಿ, ಮನಸ್ಸಿನಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ, ಕುಟುಂಬಗಳಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡಲಿ. ನನ್ನನ್ನು ಕಣ್ಣಾರೆ ಕಾಣುವ ದೇವರನ್ನು ನನ್ನ ಕಣ್ಣಾರೆ ಕಂಡೆ ಎಂದು ನುಡಿದ ರೀತಿಯಲ್ಲಿ ನಾವು ಸಹ ಈ ದಿನ ದೇವರು ನಮ್ಮ ಜೀವಿತದಲ್ಲಿ ಮಾಡುವ ಅನುದಿನದ ಆಹಾರ, ಅನುದಿನದ ಅದ್ಭುತ ಕಾರ್ಯವನ್ನ ನನ್ನ ಕಣ್ಣುಗಳು ನೋಡಬೇಕು. ದೇವರ ಮಹಿಮೆಯನ್ನು ನಾನು ನೋಡಬೇಕು. ದೇವರ ಅದ್ಭುತ ಶಕ್ತಿಯನ್ನು ನಾನು ಅನುಭವಿಸಬೇಕು. ದೇವರ ಮಹಿಮೆಗೆ ನಾನು ಸಾಕ್ಷಿಯಾಗಿ ನಿಲ್ಲುವಂತೆ ದೇವರ ಮಹತ್ಕಾರ್ಯ, ರೋಗ ಸೌಖ್ಯ, ಸೂಚನಾ ಕಾರ್ಯಗಳು ನನ್ನ ಶರೀರದಲ್ಲಿ ನೆರವೇರುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.